ಎಲ್ಲರಿಗೂ ಆತಂಕಕ್ಕೆ ಒಳಗೆ ಮಾಡಿದ್ದಾರೆ. ಆ ಅದೊಂದು ಸರ್ವೆ ನಂಬರ್ ಒಂದು ಚೇಂಜ್ ಮಾಡಿ, ಸೋಲಾರ್ದೊಂದು ಚೇಂಜ್ ಮಾಡಿ ನಮಗೆ ಭೂಮಿ ಉಳುಮೆ ಮಾಡ್ಕೊಂಡು ಹೋಗೋದಕ್ಕೆ ನಮ್ಗೆ ಅವಕಾಶ ಕೊಡಬೇಕು ಅಂತ ತಹಸೀಲ್.
ಹೋಗೋದಕ್ಕೆ ನಮ್ಗೆ ಹಕ್ಕು ಕೊಡಬೇಕು.
ನಾವಿಂದು ರೈತ ಸಂಘದವರ ಜೊತೆಗೂಡಿ ತಡಕಲೂರು ಸರ್ವೆ ನಂಬರ್ ನೂರ ಐವತ್ತೆರಡರಲ್ಲಿ ಇದ್ದೀವಿ.
ಐವತ್ತೇಳು.
ಈ ನೂರ ಐವತ್ತೇಳನೇ ಸರ್ವೆ ನಂಬರ್ನಲ್ಲಿ ಒಟ್ಟು ಇನ್ನೂರ ಹದಿಮೂರು ಎಕರೆ ಜಮೀನಿದ್ದು, ಇಲ್ಲಿ ರೈತರು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ರೈತರು ಉಳುಮೆ ಮಾಡ್ಕೊಂಡು ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಈ ಜಮೀನ್ ಬಿಟ್ರೆ ಇವರಿಗೆ ಯಾವುದೇ ಬೇರೆ ಜಮೀನಿಲ್ಲ. ಕಳೆದ ಮೇ ತಿಂಗಳಿಂದ ಪಾಣಿಯಲ್ಲಿ ತಿದ್ದುಪಡಿ ಮಾಡಿ ಈ ಜಮೀನನ್ನ ಸೋಲಾರ್ ಅಂತ ತೋರಿಸ್ತಾ ಇದೆ. ಇದರಿಂದ ಇಲ್ಲಿನ ರೈತರು ಆತಂಕಕ್ಕೊಳಗಾಗಿದ್ದಾರೆ. ಇವರ ಸಮಸ್ಯೆಗೆ ಸ್ಪಂದಿಸಿ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ತುಮಕೂರು ಜಿಲ್ಲಾಧ್ಯಕ್ಷರಾದ ಆರಾಧ್ಯರವರು ಇವತ್ತು ಈ ಗ್ರಾಮಕ್ಕೆ ಮತ್ತು ಈ ಸರ್ವೆ ನಂಬರ್ಗಳಿಗೆ ಭೇಟಿ ಕೊಟ್ಟು ಇಲ್ಲಿರೋ ರೈತರ ಕಷ್ಟ ನಷ್ಟನ ವಿಚಾರಿಸಿ ಇವರ ಸಮಸ್ಯೆಗೆ ಸ್ಪಂದಿಸಲು ಬಂದಿದ್ದಾರೆ. ಬನ್ನಿ, ನಾವೀಗ ಆರಾಧ್ಯ ಅವರ ಹತ್ರ ಮಾತಾಡೋಣ. ಸರ್ ನಮಸ್ತೆ, ತಾವು ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಹೇಳಿ.
ಹಾ ನಮಸ್ತೆ ಸರ್. ನಮಸ್ತೆ. ನೋಡಿ, ನನ್ನ ಹೆಸರು ಧನಂಜಯ ಆರಾಧ್ಯ ಅಂತ ಹೇಳಿ, ತುಮಕೂರು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ. ರೈತರು ಬದುಕಲಿಕ್ಕೆ ಭೂಮಿ ಬೇಕು, ತಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ಇವತ್ತು ಏನು ಸರ್ಕಾರಿ ಜಮೀನು ಇರ್ಬೋದು, ಗೋಮಾ ರೆವಿನ್ಯೂ ಲ್ಯಾಂಡ್ ಇರ್ಬೋದು, ಗೋಮಾಳ ಇರ್ಬೋದು, ಯಾವುದೇ ಜಮೀನು ಇದ್ರೂ ಸಹ ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ. ಡೀಮ್ಡ್ ಫಾರೆಸ್ಟ್ ಇರ್ಬೋದು, ಮಾಡ್ಕೊಂಡ್ ಬಂದಿದ್ದಾರೆ. ಇಡೀ ತಾಲೂಕಲ್ಲಿ, ರಾಜ್ಯದಲ್ಲಿ ಈ ತರ ಸಮಸ್ಯೆ ಇದೆ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ನಿರಂತರವಾಗಿ ರೈತರಿಗೆ ಸಮಸ್ಯೆಯನ್ನ ಕೊಡ್ತಾ ಇದೆ. ಈ ವಿಶೇಷವಾಗಿ ಇವತ್ತು ತಡಕಲೂರು ಗ್ರಾಮಕ್ಕೆ ನಾವು ಯಾವ ಉದ್ದೇಶಕ್ಕೆ ಬಂದಿದ್ದೀವಿ ಅಂದ್ರೆ, ಕಳೆದ ಮೇ ತಿಂಗಳಿಂದ ಏನೀಗ ಇನ್ನೂರು ಚಿಲ್ಲರೆ ಎಕರೆ ಭೂಮಿ ಇದೆ ಗೋಮಾಳ, ಅದರಲ್ಲಿ ಪಾಣಿನಲ್ಲಿ ಸೋಲಾರ್ ಅಂತ ಸೇರಿಸಿದೆ ಸರ್ಕಾರ ಏಕಾಏಕಿ. ಯಾರು ಸೇರಿಸಿದ್ರು, ಯಾವ ಉದ್ದೇಶಕ್ಕೆ ಇದನ್ನ ಮಾಡಿದ್ದಾರೆ, ಅದ್ರ ಹಿನ್ನೆಲೆ ಯಾರಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಇವತ್ತು ರೈತರು ಏನಿಲ್ಲಿ ಇಪ್ಪತ್ತೈದು ಜನ ಉಳುಮೆ ಮಾಡ್ಕೊಂಡಿದ್ದಾರೆ, ಅವರಿಗೆ ಭೂಮಿ ಬೇಕೇ ಬೇಕು. ಅವ್ರಿಗೆ ಭೂಮಿ ಇಲ್ಲ, ಆದ್ರಿಂದ ಸರ್ಕಾರ ಭೂಮಿ ಕೊಡ ಅಂತ ಕೆಲಸ ಮಾಡ್ಬೇಕು. ಏನು ಈಗ ಅವರು ಸೋಲಾರ್ ಅಂತೇಳಿ ಪಾಣಿನಲ್ಲಿ ನಮೂದಿಸಿದ್ದಾರೆ, ಅದನ್ನ ಕೈ ಬಿಡಬೇಕು, ತಿದ್ದುಪಡಿ ಮಾಡ್ಬೇಕು. ಈಗೇನ್ ಈಗಾಗಲೇ ಅವರು ಅರ್ಜಿ ಸಲ್ಲಿಸಿದ್ದಾರೆ, ಭೂಮಿ ಮಂಜೂರಾತಿಗಾಗಿ ಸರ್ಕಾರದಲ್ಲಿ ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಅವರಿಗೆ ಭೂಮಿ ಕೊಡ ಅಂತ ಕೆಲಸ ಆಗ್ಬೇಕು. ಬಹಳಷ್ಟು ರೈತರು ಇಲ್ಲಿ ನೀರಾವರಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ, ಬೋರ್ ಹಾಕಿದ್ದಾರೆ, ಮರ ಗಿಡಗಳನ್ನ ಬೆಳೆಸಿದ್ದಾರೆ, ಅಡಿಕೆ ತೆಂಗಿನ ತೋಟಗಳನ್ನ ಮಾಡಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಭೂಮಿಯಿಂದ ಒಕ್ಕಲಿಸುವಂತ ಕೆಲಸವನ್ನ ಸರ್ಕಾರ ಮಾಡಬಾರ್ದು. ಆ ಸೋಲಾರ್ ಅನ್ನ ಪದವನ್ನ ತೆಗಿಬೇಕು. ಹಿಂದೆ ಏನಿತ್ತು ಪಾಣಿ ಅದೇ ರೀತಿ ಮಾಡಬೇಕು, ತಿದ್ದುಪಡಿ ಆಗ್ಬೇಕು ಅಂತ ಒತ್ತಾಯ ಮಾಡ್ತಾ, ಈ ಸಂಬಂಧಪಟ್ಟಂತೆ ದೊಡ್ಡ ಕಾರ್ಯಕ್ರಮನ ಸಿರಾ ತಾಲ್ಲೂಕು ಕಚೇರಿ ಮುಂಭಾಗದಲ್ಲಿ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ, ಕೂಡಲೇ ತಾಲ್ಲೂಕು ಆಡಳಿತ ಎಚ್ಚೆತ್ತು ಇದನ್ನ ರೈತರಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ಕಾರವನ್ನ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ನೆಕ್ಸ್ಟ್ ಇನ್ನೊಬ್ರು
ಇರು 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 ಇರು.
ಮೂರ್ನಾಲ್ಕು ಜನ ಆದ್ಮೇಲೆ ರೈತ
ಸರ್ವೆ ನಂಬರು ಅದೆಲ್ಲ ಮಾಹಿತಿ ಕೊಡಿ.
ಸ್ಪೀಕರ್ ಫೋನ್ ಆನ್ ಮಾಡ್ಕೊಳ್ಳಿ.
ಮಾಡಿದ್ದೇನೆ ಮಾಡಿದ್ದೇನೆ
ಹಲೋ,
ಸರ್ ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಸರ್ ಧನಂಜಯ ಆರಾಧ್ಯ, ತುಮಕೂರು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ.
ಹಾ ಹೇಳಿ ಅಣ್ಣ.
ಸಿರಾ ಸಿರಾ ತಾಲೂಕ್ ತಡಕಲೂರು ಗ್ರಾಮದಲ್ಲಿ ಇದ್ದೇನೆ ಸರ್ ನಾನೀಗ.
ಸರಿ ಕೇಳ್ತಾ
ತಡಕಲೂರು ಗ್ರಾಮದ ಸರ್ವೆ ನಂಬರ್ ಇನ್ನೂರ
ಐವತ್ತೇಳು ನೂರ ಐವತ್ತೇಳು
ನೂರ ಐವತ್ತೇಳು ಸರ್ವೆ ನಂಬರ್ ಅಲ್ಲಿ ಇದ್ದೀನಿ ಸರ್. ಇದು ಗೋಮಾಳ, ಇದು ಗೋಮಾಳ.
ವಿವರ ಹೇಳಿ ಹೇಳಿ
ಇಲ್ಲಿ ರೈತರು ಬಹಳ ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ. ಕಳೆದ ಮೇ
ಯಾವೂರು?
ತಡಕ್ಲೂರು.
ತಡಕಲೂರು ಗ್ರಾಮ, ತಡಕಲೂರು ಗ್ರಾಮ, ಹುಲಿಕುಂಟೆ ಹೋಬಳಿ ತಡಕಲೂರು
ಹುಲಿಕುಂಟೆ ಹೋಬಳಿ.
ಆ ಒಂದ್ ಒಂದ್ ಅಲ್ಲ, ಒಂದ್ ಕೆಲ್ಸ ಮಾಡಿ, ಅದೇನಾದ್ರು ಅರ್ಜಿ ಇದ್ರೆ ಒಂದು ವಾಟ್ಸಪ್ ಮಾಡ್ತೀರಾ?
ಗ್ರಾಮ. ಅಲ್ಲ ಮಾಡ್ತೀನಿ ಸರ್, ಈಗ ಒಂದೇ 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 ಒಂದ್ ನಿಮಿಷ ಮಾತಾಡ್ತಿದ್ದೀನಿ. ಆ ಭೂಮಿನಲ್ಲಿ ಈಗ ಸರ್ವೆ ನಂಬರ್ ತಿದ್ದುಪಡಿ ಆಗಿ ಸೋಲಾರ್ ಅಂತ ಹೇಳಿ ಎಂಟ್ರಿ ಆಗಿದೆ ಮೇ ತಿಂಗಳಿಂದ.
ಹಾ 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 ಹಾ
ಯಾಕೆ, ಯಾವ ಉದ್ದೇಶಕ್ಕೆ ಎಂಟ್ರಿ ಆಯ್ತು, ಯಾರ ಕಡೆಯಿಂದ ಇದು ಎಂಟ್ರಿ ಆಯ್ತು ಏನು ಅಂತ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಎಂ ಆರ್ ನಂಬರ್ ಇರುತ್ತಲ್ಲ, ಸುಮ್ನೆ ಆಗಲ್ಲ ಅದು.
ಹಾ ಹಾ
ಎಂ ಆರ್ ನಂಬರ್ ಇರುತ್ತೆ ನೋಡಿ ಪಕ್ಕ. ಆ ಎಂ ಆರ್ ಆಗುತ್ತೆ.
ಎಂ ಆರ್ ನಂಬರ್ ನೋಡ್ಬೇಕಾಗಿದೆ. ಸೊ ಇದು ಭೂಮಿ ರೈತರು ಉಳುಮೆ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಏಕಾಕಿ ತಿಡ್ಪ ತಿದ್ದುಪಡಿ ಮಾಡಿರೋದ್ರಿಂದ ರೈತರು ಆತಂಕಕ್ಕೊಳಗಾಗಿದ್ದಾರೆ. ಈ ಬಗ್ಗೆ ಪರಿಶೀಲನೆ ಮಾಡಿ ಮೊದಲು ಏನ್ ರೈತರು ಭೂಮಿ ಅನುಭವಿಸ್ಕೊಂಡು ಹೋಗ್ತಿದ್ದಾರೆ ಆ ದೃಷ್ಟಿಯಿಂದ ಅದನ್ನ ಪಾಣಿಯಿಂದ ತೆರವು ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ ಸರ್.
ಅದು ಕಳಿಸಿ ನೋಡೋಣ, ಅರ್ಜಿ ಡೀಟೇಲ್ಸ್ ಕಳಿಸಿ ನನಗೆ ವಾಟ್ಸಪ್ ಮಾಡಿ, ನಾನು ಚೆಕ್ ಮಾಡ್ತೇನೆ.
Okay sir, okay okay sir, okay okay okay.
ಸರಿ.
ಈಗ ತಹಸೀಲ್ದಾರ್ ತಹಸೀಲ್ದಾರ್ ಜೊತೆ ಫೋನಲ್ಲಿ ಮಾತಾಡಿದೀವಿ. ತಹಸೀಲ್ದಾರ್ ಗಮನಕ್ಕೆ ಏನು ಸೋಲಾರ್ ಅಂತ ಪಾಣಿನಲ್ಲಿ ಎಂಟ್ರಿ ಆಗಿದೆ, ಯಾರು ಎಂಟ್ರಿ ಮಾಡಿದ್ದಾರೆ, ಯಾವ ಉದ್ದೇಶಕ್ಕೆ ಎಂಟ್ರಿ ಮಾಡಿದ್ದಾರೆ, ಇದರ ಹಿನ್ನೆಲೆ ಏನಿದೆ ಅಂತೇಳಿ ನಾವು ತಹಸೀಲ್ದಾರ್ ಜೊತೆ ಮಾತಾಡಿದಾಗ ತಹಸೀಲ್ದಾರ್ ಅವರು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಹೇಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅದನ್ನ ಕಾದ್ ನೋಡಿ ಮುಂದಿನ ದಿನಗಳಲ್ಲಿ ನಾವು ಸರ್ ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರೆ ಇದರ ವಿರುದ್ಧ ದೊಡ್ಡ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಮತ್ತೊಮ್ಮೆ ಎಚ್ಚರಿಕೆ ಮತ್ತು ಮನವಿಯನ್ನ ಮಾಡ್ತಾ ಇದ್ದೀವಿ.
ನಮಸ್ಕಾರ. ರೈತ ಸಂಘಕ್ಕೂ ಮತ್ತು ಕಾರ್ಯ ಸರ್ಕಾರದ ನಮ್ಮ ತಹಸೀಲ್ದಾರಿಗೂ ಸಹ ನನ್ನ ನಮಸ್ಕಾರಗಳು. ನಾವು ನೂರ ಐವತ್ತೇಳು ಸರ್ವೆ ನಂಬರಲ್ಲಿ ಎಲ್ಲರೂ ಸೇರಿ ಉಳುಮೆ ಮಾಡಿದ್ದೀವಿ. ನಾವು ಅತಿ ಬಡವರು, ನಮ್ಮಲ್ಲಿ ಯಾವುದೇ ಇದು ಇಲ್ಲದೇನೆ, ಏನೊಂದು ಇಲ್ಲದೆ ನಾವು ಇರೋಕ್ಕೂ ಸಹ ಸ್ಥಳ ಇಲ್ಲ ನಮಗೆ. ಆ ಉಳುಮೆ ಜಾಗದಲ್ಲಿ ಇವತ್ತು ಸೋಲಾರು ಅಂತಂದು ತೋರಿಸಿ ನಮಗೆ ಪ್ರತಿಯೊಂದಕ್ಕೂ ಎಲ್ಲರಿಗೂ ಆತಂಕಕ್ಕೆ ಒಳಗೆ ಮಾಡಿದ್ದಾರೆ. ಆ ಅದೊಂದು ಸರ್ವೆ ನಂಬರ್ ಒಂದು ಚೇಂಜ್ ಮಾಡಿ, ಸೋಲಾರ್ದೊಂದು ಚೇಂಜ್ ಮಾಡಿ ನಮಗೆ ಭೂಮಿ ಉಳುಮೆ ಮಾಡ್ಕೊಂಡು ಹೋಗೋದಕ್ಕೆ ನಮ್ಗೆ ಅವಕಾಶ ಕೊಡಬೇಕು ಅಂತ ತಹಸೀಲ್ದಾರಲ್ಲೂ ಮತ್ತು ಮುಖ್ಯಮಂತ್ರಿಗಳಲ್ಲೂ ಗೌರ್ಮೆಂಟ್ ಅಧಿಕಾರಿ ಏನಿದಾರೋ ಅವರಲ್ಲೆಲ್ಲರಲ್ಲೂ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ.
ಓಡಾಡಕ್ಕೆ ನಮ್ಗೆ ಹಕ್ಕು ಕೊಡಬೇಕು.
ದಯವಿಟ್ಟು ಇದನ್ನ ಮಾಡಿಕೊಡ್ಲಿಲ್ಲ ಅಂದರೆ ಇದಕ್ಕೆ ನಾವು ಪರಿಹಾರ ನಮ್ಗೆ ಏನು ಅಂದರೆ ನಿಮ್ಮ ನಮಗೆ ಜೀವ ಕಳ್ಕೊಳೋದು ಒಂದೇ ಇರೋದು, ಜೀವಾತ್ಮ ಮಾಡ್ಕೊಂಬೋದು ಒಂದೇ ಇರೋದು, ನಮ್ಮ ಆತ್ಮಹತ್ಯೆ ಮಾಡ್ಕೊಂಬೋದು ಒಂದೇ ಇರೋದು.
ಮಾಡಿಕೊಡ್ಲಿಲ್ಲ ಅಂದ್ರೆ ಸಾಮೂಹಿಕವಾಗಿ ಆತ್ಮಹತ್ಯೆ ನಾವೆಲ್ಲ ಸಾಮೂಹಿಕವಾಗಿ.
ಅದರಿಂದನ ನಮಗೆ ಯಾವುದೇ ಕಾರಣಕ್ಕೂ ಇದನ್ನ ಇಲ್ಲ ಅಂತ ಹೇಳ್ದಂಗೆ ನಮಗೆ ಇದಕ್ಕೆ ಆಧಾರ ಮಾಡಿ ನಮ್ಮ ಭೂಮಿ ನಾವು ಏನು ಸರ್ವೆ ನಾ ಇದನ್ನು ಉಳುಮೆ ಮಾಡ್ಕೊಂಡಿದೀವೋ ಅದನ್ನ ನಮ್ಮಂತೆ ನಮ್ಮ ಹೆಸ್ರಿಗೆ ಮಾಡಿಕೊಟ್ಟು ಮುಂದಿನ ದಾರಿ ತೋರಿಸಿ ನಮ್ಮ ಮಕ್ಳು ಜೀವನ ಸಾಗ್ಸೋದಕ್ಕೆ ನಮ್ಗೊಂದು ದಾರಿ ಕೊಡಬೇಕು ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಂಡು ನನ್ನ ಇದನ್ನ ನಮಸ್ಕಾರ ಮಾಡ್ತಾ ಇದ್ದೀನಿ.
ನಂದು ಇದೇ ಹುಲಿಕುಂಟೆ ಹೋಬಳಿ, ಕದಿರೇಹಳ್ಳಿ ಗ್ರಾಮ. ನಾನು ರೈತ ಸಂಘದ ಒಬ್ಬ ಕಾರ್ಯದರ್ಶಿ. ನನಗೆ ಇಲ್ಲಿನ ತಡುಕ್ಲೂರಿನ ನೂರ ಐವತ್ತೇಳನೇ ಸರ್ವೆ ನಂಬರ್ನಲ್ಲಿ ಜಮೀನು ಒಡ್ಕೊಂಡಿರೋರೆಲ್ಲ ಬಂದು ನನಗೆ ಒಂದು ಮನವಿ ಕೊಟ್ಟರು. ಏನಂತ ಕೊಟ್ಟರು ಅಂದರೆ, ನಮ್ಮ ಜಮೀನು ಇವತ್ತಿನವರೆಗೂ ಯಾವುದು ಸೋಲಾರ್ ಅಂತ ಬಂದಿರಲಿಲ್ಲ. ಇವತ್ತು ಈಗ ಒಂದು ನಾಲ್ಕೈದು ತಿಂಗಳಿಂದ ಸೋಲಾರ್ ಅಂತ ಬರ್ತಾ ಐತೆ. ಇದಕ್ಕೆ ನಾವೇನು ಮಾಡಬೇಕು? ನಾವು ಇಲ್ಲೇ ನಾವು ಆತ್ಮಹತ್ಯೆ ಮಾಡ್ಕೋಬೇಕಾ, ಇಲ್ಲ ನಮಗೆ ಜಮೀನು ಕೊಟ್ಟು ನಮ್ಮನ್ನು ನಮ್ಮ ಶಾಸಕರು ರಕ್ಷಣೆ ಮಾಡ್ತಾರೆ ಏನು ಅಂಬದನ್ನ ನೀವು ಪರಿಶೀಲನೆ ಮಾಡಿ ನಮ್ಗೆ ಇದನ್ನು ಪರಿಹಾರ ಮಾಡಿಕೊಡ್ಬೇಕು ಅಂತ ಹೇಳಿ ನನಗೆ ಬಂದು ಮನವಿ ಕೊಟ್ಟರು. ಆಗ ನಾನು ನಮ್ಮ ಆರಾಧ್ಯ ಧನಂಜಯ ಆರಾಧ್ಯ ಅವ್ರಿಗೂ ಎಲ್ಲ ವಿಷಯ ತಿಳಿಸಿ ನಮ್ಮ ಸಂಘದವರು ಇಲ್ಲೆಲ್ಲ ಬಂದ್ವಿ. ಬಂದು ಇಲ್ಲೆಲ್ಲ ಪರಿಶೀಲನೆ ಮಾಡಿದಾಗ ಇಲ್ಲೆಲ್ಲರೂ ನಾವು ಇಲ್ಲೇ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀವಿ, ನೂರಾರು ಎಲ್ಲ ಬಡವರು, ಯಾರು ಏನೂ ಇಲ್ಲ ಅವ್ರಿಗೆ, ಯಾವುದೇ ಆಸ್ತಿ ಇಲ್ಲ ಏನೂ ಇಲ್ಲ ಅಂಥವ್ರು ನಿರ್ಗತಿಕರಾಗಿದ್ದಾರೆ. ಅವ್ರು ಒಡ್ಕೊಂಡಿರೋ ಜಮೀನಿಗೆ ಈ ಥರ ಒಕ್ಲಿಬ್ಸಿ ಅವ್ರನ್ನ ಆಸೆಗೆ ತಳ್ಳೋ ಕೆಲಸನ ಸರ್ಕಾರ ಮಾಡಬಾರ್ದು. ಯಾ ಇದಕ್ಕೆ ರಾಜಕೀಯ ಉಪಯೋಗಿಸ್ಬಾರ್ದು. ನಮ್ಮ ಶಾಸಕರು ಹಿಂದೆ ಸತ್ಯನಾರಾಯಣಪ್ಪನವ್ರ ಕಾಲದಾಗೆ ಕೊಟ್ಟು ಇವತ್ತೊಂದು ಕೀರ್ತಿ ಪಡ್ಕೊಂಡವ್ರೆ. ನೀವು ಕೂಡ ಇವತ್ತು ನಮ್ಮ ಜಯಚಂದ್ರ ಸಾಹೇಬರು ಬಂದು ಇಲ್ಲಿ ಬಡವರನ್ನ ರಕ್ಷಣೆ ಮಾಡಿ ಅವರಿಗೆ ಆಸ್ತಿ ಕೊಟ್ಟು ಒಂದು ಒಳ್ಳೆ ಕೀರ್ತಿ ಪಡ್ಕೋಬೇಕು, ಇದನ್ನ ಬಡವರ ಕುಟುಂಬನ ಉಳಿಸ್ಬೇಕು ಅಂತ ನಾವು ಮನವಿ ಮಾಡ್ಕೊಂತ ಇದ್ದೀವಿ. ಇವರಿಗೆ ಏನು ಉತ್ತರ ಹೇಳ್ತೀರಾ ನೀವೇ ಹೇಳ್ಬೇಕು.